ದಿವಾನ್ ಮಿರ್ಜಾ ಸಾಹೇಬರು ನಮ್ಮ ನಾಡು ಕಂಡ ಅತ್ಯುತ್ತಮ ದಿವಾನರಲ್ಲಿ ಒಬ್ಬರು. ಮಹಾರಾಜರಾಗಲಿ ಪ್ರಜೆಗಳಾಗಲಿ ಅವರನ್ನು ಮುಸಲ್ಮಾನರು ಅಂತ ಭಾವಿಸಿರಲೇ ಇಲ್ಲ. ಹಿಂದೂ ಮುಸ್ಲಿಂ ಐಕ್ಯತೆಯ ಬಗ್ಗೆ ಅಪಾರ ಕಾಳಜಿ ಇದ್ದವರು ಅವರು. ಪ್ರಜೆಗಳ ಕಷ್ಟಕ್ಕೆ ಸ್ಪಂದಿಸುವ ಮನೋಭಾವ ಅವರಲ್ಲಿತ್ತು. ಅವರು ಆಡಳಿತದಲ್ಲಿ ದಕ್ಷತೆಗೆ ಹೆಚ್ಚು ಒತ್ತು ಕೊಟ್ಟರು. ಹೀಗಾಗಿ ಅವರು ಎಲ್ಲ ವರ್ಗದವರ ಪ್ರೀತಿ ಗಳಿಸಿದರು. ಅಕ್ಕಸಾಲಿ ಜನಾಂಗದ ಒಬ್ಬ ಬಡ ವ್ಯಕ್ತಿ ಬನ್ನಪ್ಪನ ಪಾರ್ಕ್ ಹತ್ರ ವಾಸವಾಗಿದ್ದ. ಅವನ ತುಂಬು ಗರ್ಭಿಣಿಯಾದ ಹೆಂಡತಿ ನೀರಿಗಾಗಿ ಬೀದಿ ಕೊಳಾಯಿಗೆ ಹೋದ್ಲು. ಎಷ್ಟು ಹೊತ್ತಾದರೂ ವಾಪಸ್ ಬರಲೇ ಇಲ್ಲ. ಆ ದಿನ ನೀರು ಹಿಡಿಯೋದಕ್ಕೆ ಬಹಳ ಜನ ಸೇರಿದರು. ಅಲ್ಲಿ ಗಲಾಟೆ ಜಗಳ ಎಲ್ಲ ನಡೀತಾ ಇತ್ತು. ಸುಮಾರು ಒಂದು ಗಂಟೆಯ ಮೇಲೆ ಅವನ ಹೆಂಡತಿಗೆ ನೀರು ಸಿಕ್ತು. ಆಯಾಸವಾಗಿದ್ದರಿಂದಲೋ ಹೆಚ್ಚು ಹೊತ್ತು ಕಾದಿದ್ದರಿಂದಲೋ ಮತ್ತಾರೋ ಆಕೆಯನ್ನು ಬೈದಿದ್ದರಿಂದಲೋ ಆಕೆ ಕಣ್ಣೀರು ಸುರಿಸ್ತಾ ಮನೆಗೆ ಬಂದಳು. ಮನೆಗೆ ಬರುವಷ್ಟರಲ್ಲಿ ಆಕೆ ಬಸವಳಿದು ಹೋಗಿದ್ಲು. ಆಕೆ ಹಿಂದೆಯೇ ಸರ್ಕಾರದ ಜವಾನನೊಬ್ಬ ಬಂದ. ಈ ಮನೆ ಯಾರ್ದು ಅಂತ ಕೇಳ್ದ. ಯಾಕೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಆತ ಹೇಳ್ದ, ದಿವಾನ್ ಸಾಹೇಬರು ಇಲ್ಲೇ ಬಂದಿದ್ದಾರೆ, ಅವರು ಈ ಮನೆ ಯಜಮಾನನನ್ನು ಕರ್ಕೊಂಬರಕ್ಕೆ ಹೇಳಿದ್ದಾರೆ, ಅದಕ್ಕೆ ಬಂದೆ ಅಂತ ಹೇಳ್ದ. ಗಾಬರಿಯಾದ ಅಕ್ಕಸಾಲಿಗ ತನಗೇನು ಗ್ರಹಚಾರ ಕಾದಿದೆಯೋ ಅಂತ ಆ ಜವಾನನ ಜೊತೆ ದಿವಾನ್ರಿದ್ರಲ್ಲ ಅಲ್ಲಿಗೆ ಹೋದ. ನೀನು ಯಾರು, ನಿಮ್ಮ ಮನೆಯಲ್ಲಿ ಕೊಳಾಯಿ ಇಲ್ವೇ ಅಂತ ದಿವಾನರು ಕೇಳಿದರು. ಆಗ ಅವನು ತನ್ನ ಮನೆಯಿಂದ ಅರ್ಧ ಮೈಲು ದೂರದಲ್ಲಿರೋ ಒಂದೇ ಒಂದು ಕೊಳಾಯಿ ಬಗ್ಗೆ ವಿವರಿಸ್ದ. ಇದರಿಂದ ತಮಗಾಗ್ತಿರೋ ತೊಂದರೆ ಬಗ್ಗೆ ಮನಸ್ಸು ಕರಗುವಂತೆ ಅವರಿಗೆ ಹೇಳ್ದ. ದಿವಾನ್ ಸಾಹೇಬರು ಅಲ್ಲಿಯೇ ಇದ್ದ ಇಂಜಿನಿಯರ್ರವರಿಗೆ ತಕ್ಷಣ ಆ ಅಕ್ಕಸಾಲಿಗನ ಮನೆ ಬಳಿ ಒಂದು ಕೊಳಾಯಿ ಹಾಕ್ಸೋಕೆ ಆದೇಶ ಮಾಡಿದರು. ಮಾರನೇ ದಿನವೇ ಅವರ ಆದೇಶ ಜಾರಿಯಾಗಿ ಒಂದು ಹೊಸ ನಲ್ಲಿ ಹಾಕಿಸಲಾಯಿತು. ಇದರಿಂದ ಅಲ್ಲಿದ್ದ ಎಷ್ಟೋ ಮನೆಗಳಿಗೆ ಅನುಕೂಲ ಆಯಿತು. ಅಷ್ಟೇ ಅಲ್ಲದೆ ಜನನಿಬಿಡವಾಗಿರುವ ಪ್ರದೇಶಗಳಲ್ಲಿ ಇನ್ನೂ ಅನೇಕ ನಲ್ಲಿಗಳನ್ನು ಹಾಕಿಸಿ ಜನರಿಗೆ ಉಪಕಾರ ಆಗುವಂಗೆ ನೋಡಿಕೊಂಡ್ರು. ಹೀಗೆ ದಿವಾನ್ ಮಿರ್ಜಾ ಜನರ ಹತ್ರನೇ ಹೋಗಿ ಅವರ ಕಷ್ಟ ಸುಖಗಳನ್ನು ಕಣ್ಣಾರೆ ಕಂಡು ಅವರಿಗೆ ಅನುಕೂಲ ಕಲ್ಪಿಸಿಕೊಡುತ್ತಿದ್ದ ರೀತಿ ಎಲ್ಲರ ಮೆಚ್ಚುಗೆ ಗಳಿಸಿತ್ತು. ಮಿರ್ಜಾ ಸಾಹೇಬರು ದೈವಾಧೀನರಾದಾಗ ಶವ ಸಂಸ್ಕಾರಗಳು ನಡೀತಿರ್ಬೇಕಾದ್ರೆ ಮಿರ್ಜಾ ಸಾಹೇಬರ ಕರುಣೆಯನ್ನು ಕೊಂಡಾಡಿ ಕಣ್ಣೀರಿಟ್ಟವರಲ್ಲಿ ಈ ಅಕ್ಕಸಾಲಿಗನೂ ಒಬ್ಬನಾಗಿದ್ದ.